ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಎಂತ ಉಂಟಂತೇಳಿ ಗೊತ್ತಾಗಬೇಕಾ ಫ್ರೆಂಡ್ಸ್? ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಎಂಡ್ವರೆಗೆ ನೋಡಬೇಕು. ರೂಮಿದು ಡೀಟೇಲ್ಸ್ ಆಗಿರ್ಬೋದು ಅಥವಾ ನಾವು ಏನು ಫುಡ್ ಮಾಡಿ ಎಂಜಾಯ್ ಮಾಡಿದ್ವಿ ಅಂತೇಳಿ, ಅದಾದ ನಂತರ ನಾವು ಎಲ್ಲಿಗೆ ತಿರುಗಾಡಲಿಕ್ಕೆ ಹೋದ್ವಿ ಅಂತ ಹೇಳುವಂಥದ್ದು ಗೊತ್ತಾಗಬೇಕಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿದರೆ ನಾವು ಎಲ್ಲಿಗೆಲ್ಲ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅಂತ ಹೇಳುವಂಥ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಉಂಟು. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಏನುಂಟು ನೋಡ್ಕೊಂಬರೋ.
ಸೊ ರೂಮ್ ಹೀಗೆ ಉಂಟು, ನೋಡ್ಬೋದು ನೀವು. ಇಂಡಿವಿಜುವಲ್ ಆಗಿ ಸಿಂಗಲ್ ಸಿಂಗಲ್ ರೂಮ್ ಕೊಟ್ಟಿದ್ದಾರೆ. ಒಂದ್ಸತಿ ಬಂದು ಫ್ರೆಶ್ ಎಲ್ಲ ಆಗಿ ಹೀಗೆ ಇಂಡಿವಿಜುವಲ್ ಇರುವುದು ಇಲ್ಲಿ ರೂಮ್. ಆಚೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಸಹ ಉಂಟು, ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ. ರೂಮ್ ಏನು ಜಾಸ್ತಿ ಹೈಫೈ ಇಲ್ಲ, ಸಿಂಪಲ್ ಆಗಿ ಉಂಟು. ಬೇಕಿದ್ದ ಎಲ್ಲ ಐಟಮ್ಸ್ ಉಂಟು, AC ಉಂಟು, ಟಿವಿಗಳಾಗಿರ್ಬೋದು, ಸ್ಪೇಸ್, ಮಲಗಲಿಕ್ಕೆ ಕಂಫರ್ಟೇಬಲ್ ಆಗಿರುವಂಥ ಬೆಡ್, ಮತ್ತೆ ನಮ್ಮದು ಸ್ವಲ್ಪ ಕುಕಿಂಗ್ ಇದೆಲ್ಲ ಐಟಮ್ ಇಟ್ಟಿದ್ದೇವೆ. ವಾಶ್ರೂಮ್, ಬಿಸಿ ನೀರಿನ ವ್ಯವಸ್ಥೆ ಉಂಟು 24. ಒಂದು ಒಳ್ಳೆ ಪ್ರೈಸಿಗೆ ನಮಗೆ ರೂಮ್ ಸಿಕ್ಕಿದೆ. 3 ನೈಟ್ಸ್ 4 ಡೇಗೆ 4,200,
200, 300.
4,300 ರುಪೀಸಿಗೆ ಆಯಿತು. ಸೊ ಇದೇ ರೂಮು ಇಷ್ಟೇ. ಇದರಲ್ಲಿ ನೀರು ಮತ್ತೊಂದು ಸ್ವಲ್ಪ ಗ್ರಾಸರಿ ಎಲ್ಲ ತಗೊಂಡದ್ದು ಸಿಂಪಲ್. ಸಂಜೆಗೆ ಈಗ ಮಧ್ಯಾಹ್ನಕ್ಕೆ ಫುಡ್ ಎಂತಾರು ಮಾಡುವ ಅಂತ ನೋಡ್ಬೇಕು. ಕೆಲವೆಲ್ಲ ಐಟಮ್ಸ್ ನಮಗೆ ಬೇಕಿದ್ದದ್ದು ಸಿಗ್ಲಿಲ್ಲ, ಲೈಕ್ ಬೆಳ್ಳುಳ್ಳಿ. ಅಂದ್ರೆ ಇಲ್ಲೆಲ್ಲ ಹೇಗೆ ಹೇಳಿದ್ರೆ ಹೋಟೆಲ್ ಬೇಕಿದ್ದಷ್ಟು ಉಂಟು, ಗ್ರಾಸರಿ ಶಾಪ್ ಬಾರಿ ಕಮ್ಮಿ ಇಲ್ಲ. ಅಂದ್ರೆ ಇದು ಬೀಚ್ ಸೈಡ್ ಅಲ್ಲ. ಪನ್ನೀರ್ ತಗೊಂಡಿದ್ದೇವೆ.
ಸ್ವಲ್ಪ ತರಕಾರಿ ತರಲಿಕ್ಕೆ ನಾನು ಹೋಗ್ತಿಲ್ಲ, ಇವರನ್ನು ಕಳಿಸ್ತಿದ್ದೇನೆ. ಹಾಂ, ಹೋಗಿ ಬನ್ನಿ. ಹಾಂ, ಹೋಗಿ ಬನ್ನಿ. ಅಷ್ಟರ ಏನೋ ಸಂಜೆಗೆ ಎಲ್ಲಿಗೆ ಹೋಗುದು ಅಂತ ಹೇಳಿ ನೋಡ್ತಾ ಇದ್ದಾರೆ. ಅಲ್ಲಿ ಏನೊಂದು ಪಾರ್ಕ್ ಉಂಟಂತೆ ಒಂದು ಸೈಡಲ್ಲಿ. ಇಲ್ಲಿ ಪನ್ನೀರ್ ಸಿಂಪಲ್ ಬಿರಿಯಾನಿಗೆ ನಾನು ರೆಡಿ ಮಾಡ್ಕೊಂಡಿದ್ದೇನೆ, ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇವರು ಸ್ಪ್ರಿಂಗ್ ಆನಿಯನ್ ತಂದರು. ಹಾಗೆ ಅಕ್ಕಿ ಉಂಟು, ನೋಡುವ ಎಂತ ಮಾಡಲಿಕ್ಕೆ ಆಗ್ತದೆ ಅಂಥದ್ದೊಂದು ಸಿಂಪಲಾಗಿ ಮಾಡಿ ಅಪ್ಪೆರಡು ಹೊಟ್ಟೆಗೆ ಊಟ ಹಾಕಬೇಕು. ನಮ್ಮದೇ ಓನ್ ಕುಕ್ಕಿಂಗ್. ಒಂದು ಲೆಕ್ಕಕ್ಕೆ ಎಡ್ಡೆ. ಬೆಂಡೆ ಮತ್ತು ಗೆಣಸು ಪಲಾವ್ ಆಲ್ರೆಡಿ ರೆಡಿ ಉಂಟು.
Also protein pulao with 200 grams paneer.
paneer ಬಿಸಿ ಬಿಸಿ ಹೊಗೆ ಹೋಗ್ತಾ ಉಂಟು. ಹೊಗೆ ಹೋಗುವಾಗಲೇ ಗೊತ್ತಾಗ್ತದೆ ಈಗ ಅಷ್ಟೇ ರೆಡಿಯಾಗಿದೆ ಅಂತ. ಒಂದು ಸಿಂಪಲ್ ಆದಂಥ ಪನ್ನೀರ್ ಬಿರಿಯಾನಿ ಸಹ ಹೇಳ್ಬೋದು, ಪಲಾವ್ ಸಹ ಹೇಳ್ಬೋದು. ಪ್ಲಸ್ ಬೆಂಡೆಕಾಯಿ ತವ ಫ್ರೈ, ಗೆಣಸು ತವ ಫ್ರೈ, ಸೂಪರ್. ನಾನೊಂದು ಚಿಕ್ಕ ಮೊಸರು ತಂದಿದ್ದೇನೆ, ಇವರಿಗೆ ಶೀತ ಆಗ್ತದೆ, ನಾನೊಂದು ತಿನ್ನುವ ಅಂತ ನೋಡುವ ಹೇಗಾಗಿದೆ.
ಹೇಗಾಗಿದೆ?
ಬ್ಯೂಟಿಫುಲ್, ಬಾರಿ ಟೇಸ್ಟ್.
ಖುಷಿ ಆಯ್ತಾ?
ತುಂಬ ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಬಾಗ ಬೀಚಿಗೆ ಹೋಗ್ತಾ ಇದ್ದೇವೆ. ಸಂಜೆ ಅರೌಂಡ್ 5, 5:30 ಆಗ್ತಾ ಬಂತು. ಸೊ ಬೀಚಿಗೆ ಹೋದ್ಮೇಲೆ ನಾನು ವ್ಯೂ ತೋರಿಸ್ತೇನೆ. Stay with us. On the way to Baga Beach. Street ಎಲ್ಲ ನೋಡ್ಬೋದು, ಈ ರೀತಿಯಾಗಿ ಉಂಟು ಎಲ್ಲ ರೋಡ್ಸ್ ಮಾತ್ರ. ತುಂಬಾ ಕೆಸರುಂಟು ರೋಡಲ್ಲಿ. ಸ್ವಲ್ಪ ಮಳೆ ಬರ್ಲಿಲ್ಲ ಏನೋ ಆಗಿದೆ. ಇಲ್ಲ ಮತ್ತೆ ಅದು ಡ್ರೆಸ್, ಈ ರೀತಿಯ ಬ್ಯಾಗ್ಸ್ ಇದ್ರದ್ದೆಲ್ಲ ಫುಲ್ ಸ್ಟ್ರೀಟ್ ಅಲ್ಲಿ ಅದೇ ಇರುದು. ಗಾಡಿ ಪಾರ್ಕ್ ಮಾಡಿದಕ್ಕೆ ಇಲ್ಲಿ 50 ರೂಪಾಯಿ ಅಂತೆ. ಎರಡು ಮೂರು ಜನರ ಹತ್ರ ಕೇಳಿದ್ರೆ ಎಲ್ಲರನ್ನು ಲೋಕಲ್ ಅವರನ್ನು ಬಿಡ್ತಾ ಇದ್ರು, ಟೂರಿಸ್ಟ್ ಅವರಿಗೆ ಮಾತ್ರ ಹಣ ತಗೊಳ್ಳುವಂತದ್ದು. ಅದು ಸಹ 50 ರೂಪಾಯಿ, ಒಂದು 20 ರುಪೀಸ್ ಓಕೆ.
Maximum 10 rupees.
ಅಲ್ಲಿ ಒಂದು ಕಡೆಯಿಂದ ಬಂದ್ವಿ, ಅಲ್ಲಿ ಫುಲ್ ರಶ್ ಇತ್ತು, ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಅಲ್ಲಿ ಇಡ್ಲಿಕ್ಕೆ ಸಹ ಜಾಗ ಇಲ್ಲ. ಈ ರೀತಿ ಬೀಚ್ ಅಲ್ಲಿ ರಶ್ ಇರ್ತದೆ ನೋಡಿ ಅಂತ. ಇದು ಇಲ್ಲಿ ಮೀನಿದು ಆಪ್ಷನ್ಸ್ ಆಗ್ತದೆ, ಹೋಗು ಮೀನ್ ಫ್ರೆಶ್ ಬಂದದಷ್ಟೇ. ಇಲ್ಲೊಂದ್ ಸ್ವಲ್ಪ ವ್ಯೂ ಪಾಯಿಂಟ್ ನೋಡ್ಕೊಂಡು, ಈ ಗೂಗಲ್ ಮ್ಯಾಪ್ ಅನ್ನು ನಂಬಿಕೊಂಡು ಒಳಗೆ ಒಳಗೆ ಒಂದು View point ಅಂತ ಒಂದು ಹಿಡನ್ ಪ್ಲೇಸ್ ಆಗಿ ಉಂಟು, ಬಂದಿದ್ದೇವೆ.
View point.
ಗೊತ್ತಿಲ್ಲ ಇಲ್ಲಿ ಎಂತ ಕಾಣ್ತದ ಅಂತ, ನೋಡುವ. ಎಕ್ಸಾಕ್ಟ್ಲಿ ಬಾಗ ಬೀಚ್ ಇದು ಆಪೋಸಿಟ್ ಸೈಡ್ ಇದ್ದೇವೆ. ಎಷ್ಟು ಹೇಳಿದ್ರೆ ಅಲ್ಲಿ ಫುಲ್ ಟ್ರಾಫಿಕ್ ಇತ್ತು, ಮತ್ತೆ ನಿಲ್ಲಿಸ್ಲಿಕ್ಕೆ ಜಾಗವೇ ಇಲ್ಲ ಆಗಿತ್ತು ಆಯ್ತಾ. ಅದಕ್ಕೆ ನಾವು ಈಚೆ ಸೈಡ್ ಇಂದ ಅಟ್ಲೀಸ್ಟ್ ವ್ಯೂ ನೋಡ್ಕೊಂಡು, ನಾವೇನು ಮಂಗಳೂರು ಉಡುಪಿ ಅವರು ಬೀಚ್ ನೋಡೋದಲ್ಲ, ಬಟ್ ಆದ್ರೆ ಸಹ ಜಸ್ಟ್ ಇವತ್ತೊಂದು ಟೈಮ್ ಇತ್ತಲ್ಲ ನೋಡ್ಕೊಂಡು ಹೋಗುವ ಹೇಳಿ ಬಂದದ್ದು. ಇದು ಬ್ಯಾಕ್ ಸೈಡ್ ಹೋಗ ಅಲ್ಲೆಲ್ಲ ಫುಲ್ ಫಿಶಿಂಗ್ ಇದು ಆಗ್ತಾ ಉಂಟು. ಇಲ್ಲಿ ಫುಲ್ ಬೀಚ್ ಅಲ್ಲಿ ಆಡೋರು. ಈ ಬ್ಯಾಕ್ ವಾಟರ್ ದಾಟಿ ಆಚೆ ಹೋದ್ರೆ ಅಲ್ಲೇ ಬೀಚ್. ಹಾಗೆ ಕತೆ. ಲಾಸ್ಟ್ ಸೀದಾ ಕೆಳಗೆ ಹೋಗಿದ್ವಿ, ಆಚೆ ಎಲ್ಲ ಹೋಗಿ ಬಂದದ್ದು, ಫೋಟೋ ತೆಗೆಯುದು ಅವರದ್ದು. ಎಂತ ಇಲ್ಲ, ನಾವು ಇವತ್ತೇ ಬಂದದ್ದಲ್ವಾ, ಸೊ ಇವತ್ತು ಯಾವ್ದು ಸಹ ಪ್ಲೇಸಿಗೆ ಹೋಗುವಂತ ಪ್ಲಾನ್ ಆಕ್ಚುಲಿ ಇರ್ಲಿಲ್ಲ. ಬಟ್ ನಾವು ಇನ್ ಸಂಜೆ ಹೊತ್ತಿಗೆ ಸ್ವಲ್ಪ ಬೇಗ ರೀಚ್ ಆದ್ವಿ ಅಲ್ಲ, ಸುಮ್ಮನೆ ಯಾಕೆ ಕುತ್ಕೊಳ್ಳುದು. ಹತ್ರದಲ್ಲೇ ಬಾಗ ಬೀಚ್ ಇತ್ತು ನಮ್ಗೆ ಬೀಚಿಗೆ.
ಏನಿಲ್ಲ, ಮಾತಾಡು.
ನಾನು ಇವರು ಹಾಗೆ ನೋಡುವಾಗ ಎಂತ ಹೇಳ್ತಾರಂತ ಎಣಿಸಿ ಪುನಃ ಹೀಗೆ ನೋಡುದು. ಬಾಗ ಬೀಚ್ ಹತ್ರದಲ್ಲಿತ್ತು, 2.1, 2 ಕಿಲೋಮೀಟರ್ ಹತ್ರ ಹತ್ರ. ಹಾಗೆ ನಾನ್ ಮತ್ತೆ ಇವರು ನೋಡ್ಲಿಕ್ಕೆ ಬಂದದ್ದು. ಬ್ಯಾಕ್ ಸೈಡ್ ಇಂದ ಬಂದ್ವಿ, ಅಲ್ಲಿ ಫ್ರಂಟ್ ಇಂದ ಪಾರ್ಕಿಂಗ್ ನ ಒಂದು ಚೊರೆ ಸಹ ಮಾಡಿದ್ದ. ಮತ್ತೆ ಅಲ್ಲಿ ಪಾರ್ಕಿಂಗ್ ಈ ಜಾಗ ಸಹ ಇಲ್ಲ ಮಾರ್ರೆ, 50 ರೂಪಾಯಿ ಕೊಡುದು ಎಂತಕ್ಕೆ, ಸುಮ್ಮನೆ ಒಂದು ಈಚೆಯಿಂದ ವ್ಯೂ ಪಾಯಿಂಟ್ ನೋಡ್ಕೊಂಡು ಹೋಗುವ ಅಂತ ಈ ಬ್ಯಾಕ್ ಸೈಡ್ ಇಂದ ಬಂದು ಎರಡು ವ್ಯೂ ಪಾಯಿಂಟ್ ಅಂತ ನೋಡಿ ಆಯ್ತು.
ಇನ್ನೊಂದು ವ್ಯೂ
ಸೊ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾಳೆ ನಾವು ಇದಕ್ಕೆ ವಾಟರ್ ಫಾಲ್ಸ್ ಗೆ ಹೋಗ್ತಾ ಇದ್ದೇವೆ.
ಹೌದು. ಈ ಸೈಡ್ ಹೋಗ್ತೇವೆ.
East side. So ಅಲ್ಲಿದ್ದು ಎಕ್ಸ್ಪೀರಿಯನ್ಸ್ ಅನ್ನು ಹಾಕ್ತೇವೆ. ವಾಟರ್ ಫಾಲ್ಸ್ ಲಾಸ್ಟ್ 1.5 ವರ್ಷದ ಹಿಂದೆ ಸಹ ಒಂದು ಹೋಗಿದ್ವಿ.
ಅಲ್ಲಿ ಆ ವಾಟರ್ ಫಾಲ್ ಅಲ್ಲಿ ಆಲ್ಮೋಸ್ಟ್ ಒಂದು 6 to 7 water fall ಕಾಣ್ತದೆ ಆಕ್ಚುಲಿ ಅಲ್ಲಿ.
ಕಾಣ್ತದಂತೆ, ಬಟ್ ನಾವು ಅದ್ರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ ಒಂದು ಪ್ಲೇಸಿಗೆ ಹೋಗ್ತಿದ್ದೇವೆ.
ಹೋಗ್ತದೆ, ಹೌದು.
ಡಿಸ್ಟೆನ್ಸ್ ಏನ್ ಜಾಸ್ತಿ ಇಲ್ಲ, ಬಟ್ ವಿಡಿಯೋ ಎಲ್ಲ ನೋಡಿದ ಪ್ರಕಾರ ಸ್ವಲ್ಪ ಹಾರ್ಡೆಸ್ಟ್ ಉಂಟು.
ಒಂದು 60-70 ಕಿಲೋಮೀಟರ್ಸ್ ಉಂಟು. ಹಾ, ಹೌದು, ಅಲ್ಲಿ ಹೋಗ್ಲಿಕ್ಕೆ 60 ಕಿಲೋಮೀಟರ್ ಉಂಟು.
60-70 ಕಿಲೋಮೀಟರ್? ಹಾಗೆ ಅಲ್ಲ ನಾನು ಇದು
ಆಕ್ಚುಲಿ ವಾಕ್ ಮಾಡ್ಲಿಕ್ಕೆ ಇರೋದು 15 ಮಿನಿಟ್ಸ್, ಆದ್ರೆ ಫುಲ್ ಕಲ್ಲು ಮಣ್ಣು, ಕಲ್ಲು ಕಲ್ಲಲ್ಲಿ.
ಆದ್ರೆ ಅಂದ್ರೆ ಎಂತ ಸಹ ಸ್ಟೇಬಲ್ ಇಲ್ಲ, ಜಾರಿಕೊಂಡು ಇಳಿದುಕೊಂಡು.
ರೋಡಲ್ಲಿ ಇಲ್ಲ, ನಾರ್ಮಲ್ ಬಂಡೆ ಹತ್ತುವ ಟೈಪ್ಸ್, ಲೈಕ್ ಸ್ಮಾಲ್.
ಸೊ ಹಾಗೆ ಉಂಟು ಇದು ಸಿಚುವೇಶನ್.
ಹೌದು.
ನಾಳೆ ಇನ್ನೊಂದು ಹೊಸ ವಿಡಿಯೋದೊಟ್ಟಿಗೆ ನಾಳೆ ಸಿಕ್ಕುವ. ಇವತ್ತಿಗೆ ರಾತ್ರಿ ಹೊತ್ತು ಈ ರೀತಿಯಾಗಿ ಕಾಣ್ತದೆ ರಾತ್ರಿಗೆ. ಸ್ವಿಮ್ಮಿಂಗ್ ಪೂಲ್ 6 o'clock ನಂತರ ಎಲ್ಲ ಇಲ್ಲ, ಇಲ್ಲಾದ್ರೆ ಮೇ ಬಿ ಎಲ್ಲರೂ ಇಲ್ಲೇ ಇರ್ತಿದ್ರೇನೋ. ಪಾರ್ಕಿಂಗಿಗೆ ಸಹ ಒಳ್ಳೆ ಫೆಸಿಲಿಟಿ ಕೊಟ್ಟಿದ್ದಾರೆ ಇಲ್ಲಿ ಗೇಟ್. ಸೊ ಪಾರ್ಕಿಂಗ್ ಫೆಸಿಲಿಟಿ ಸಹ ಒಳ್ಳೆ ಉಂಟು. ಓಕೆ, not bad, ಒಳ್ಳೆ ಉಂಟು, ನೈಸ್ ಎಕ್ಸ್ಪೀರಿಯನ್ಸ್.
ಸೇಮ್ ಫುಡ್ ಅದೇ ಪನ್ನೀರದ್ದು ಪುನೊಂದು ಸತಿ ಮಾಡಿದ್ವಿ. ಮತ್ತು ಸ್ವಲ್ಪ ಕ್ಯಾಶು ಹಾಕಿ ನೆಲಕಡಲೆ ಹಾಕಿ ತಿಂದರೆ ಸಖತ್ತಾಗ್ತದೆ. ಹೇಗುಂಟು ಬ್ಲಾಸ್ಟರ್?
ಸೂಪರ್.
ವಿಡಿಯೋನ ಇಲ್ಲಿಗೆ ಮುಗಿಸಿ ನಾಳೆ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ಮತ್ತೆ ಸಿಕ್ಕುವ. Bye, take care.